ಒಮ್ಮೆ ಕಂಸ ಕೃಷ್ಣನನ್ನು ಬಿಲ್ಲ ಹಬ್ಬಕ್ಕೆ ಆಹ್ವಾನ ಮಾಡಿರ್ತಾನೆ. ಆಹ್ವಾನದ ಮೇರೆಗೆ ಕೃಷ್ಣ ಬಲರಾಮನೊಂದಿಗೆ ಮಥುರೆಗೆ ಹೋಗ್ತಾನೆ. ರಾಜಬೀದಿಯಲ್ಲಿ ನಡೆದು ಹೋಗ್ತಾ ಇರಬೇಕಾದ್ರೆ ಒಬ್ಬ ತ್ರಿವಕ್ತೆ ಅಂತಕ್ಕಂತಹ ಹೆಣ್ಣು ಮಗಳನ್ನು ನೋಡ್ತಾನೆ. ಆಕೆ ನೋಡಲಿಕ್ಕೆ ಆಕಾರದಲ್ಲಿ ಕುಬ್ಜೆಯಾಗಿರ್ತಾಳೆ. ಆದರೆ ಆಕೆಯ ಕೆಲವು ಅಂಗಾಂಗಗಳು ವೈಫಲ್ಯಕ್ಕೆ ಒಳಗಾಗಿರ್ತವೆ ಮತ್ತು ಸುಗಂಧ ದ್ರವ್ಯಗಳನ್ನು ಕೊಂಡೊಯ್ಯುತ್ತಿರ್ತಾಳೆ. ಆಗ ಕೃಷ್ಣ ಆಕೆಯನ್ನು ಕುರಿತು, ಕಾಂತೆ, ನಿನ್ನ ಹೆಸರೇನು? ಯಾರಿಗೆ ಈ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದೀಯಾ ಎಂದು ಕೇಳಿದ. ಅವಳಿಗೆ ಅಚ್ಚರಿ ಆಗಿದ್ದ ಅಚ್ಚರಿ ಅಷ್ಟಿಷ್ಟಲ್ಲ, ಏಕೆಂದರೆ ಅವಳಿಗೆ ಗೂನ್ ಬೆನ್ನಿತ್ತು, ಜೊತೆಗೆ ಮೂರು ಕಡೆ ಮೈಯಲ್ಲಿ ವಕ್ರತೆ ಇತ್ತು. ಆದ್ದರಿಂದ ಅವಳು ಕುರೂಪವನ್ನು ನೋಡಿ ಎಲ್ಲರೂ ಆಕೆಯನ್ನು ಕುಬ್ಜೆ ಅಂತ ಅಪಹಾಸ್ಯ ಮಾಡ್ತಿರ್ತಾರೆ ಮತ್ತು ಕೀಳಾಗಿ ಕಾಣ್ತಿರ್ತಾರೆ. ಅಂಥದ್ರಲ್ಲಿ ನನ್ನನ್ನು ಯಾರಪ್ಪ ಇಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದ್ದಾರೆ, ಮುಖ ನೋಡೋಣ ಅಂದರೆ ನೆಟ್ಟಗೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಬೆನ್ನು ಬಾಗಿದೆ ಅಂದ್ಕೊಂಡು ಹೇಳ್ತಾಳೆ. ನನ್ನ ಹೆಸರು ತ್ರಿವಕ್ತೆ, ಕಂಸನ ಆಸ್ಥಾನದ ಸೇವಕಿ ನಾನು. ನನ್ನನ್ನು ಸಾಕಿದವರಿಂದ ನಾನು ಸುಗಂಧ ದ್ರವ್ಯಗಳನ್ನು ತಯಾರಿಸುವ ಕಲೆ ತಿಳ್ಕೊಂಡಿದ್ದೀನಿ. ಈ ಸುಗಂಧ ದ್ರವ್ಯಗಳನ್ನು ಅರಮನೆಗೆ ಕೊಟ್ಟು ಜೀವನ ಸಾಗಿಸ್ತಾ ಇದ್ದೀನಿ. ಈ ಬಿಲ್ಲ ಹಬ್ಬ ಇರೋದ್ರಿಂದ ವಿಶೇಷವಾಗಿ ತಯಾರಿಸಿದ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಬರಲಿಕ್ಕೆ ಕಂಸ ಹೇಳಿದ್ದಾನೆ. ಅವನಿಗಾಗಿ ಈ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಹೋಗ್ತಿದ್ದೀನಿ ಎಂದು ತ್ರಿವಕ್ತೆ ತನ್ನ ಪರಿಚಯವನ್ನು ಹೇಳಿದಳು. ವಕ್ರತೆಯ ಕಾರಣದಿಂದ ನನ್ನನ್ನು ದೂರ ಬಿಡುವವರೇ ಜಾಸ್ತಿ, ಆದರೆ ನೀವು ನನ್ನನ್ನು ತುಂಬ ಪ್ರೀತಿಯಿಂದ ಮಾತನಾಡಿಸಿದ್ದೀರಾ. ನಿಮ್ಮ ಮಾತು ಕೇಳಿ ನನ್ನ ಹೃದಯ ತುಂಬಿ ಬಂತು. ನಿಮಗೂ ಈ ಸುಗಂಧ ದ್ರವ್ಯಗಳನ್ನು ಕೊಡುವ ಮನಸ್ಸಾಗಿದೆ ಎಂದು ಎಲ್ಲಿ ನಿಮ್ಮ ಕೈಗಳನ್ನು ನೀಡಿ ಎಂದು ಮೇಲೇಳಲು ಪ್ರಯತ್ನಿಸುತ್ತಿದ್ದಳು. ಆಗ ಕೃಷ್ಣ ಅವಳು ಮೇಲೇಳಲು ಪ್ರಯತ್ನಿಸುತ್ತಿರುವ ಸಾಮರ್ಥ್ಯವನ್ನು ಕಂಡು ಅವಳ ಪಾದಗಳೆರಡನ್ನೂ ತನ್ನ ಪಾದಗಳಲ್ಲಿ ಒತ್ತಿ ಹಿಡಿದು ಗಲ್ಲವನ್ನು ಮೇಲೆತ್ತಿದ. ಎಲ್ಲರೂ ಆಶ್ಚರ್ಯ ಪಡುವಂತೆ ತ್ರಿವಕ್ತೆಯ ಗೂನು ಮತ್ತು ವಕ್ರತೆಗಳು ಮಾಯ ಆಗಿ ನೀಳಕಾಯದ ಚೆಲುವೆಯಾಗಿ ಕಂಗೊಳಿಸಿದಳು. ಆಗ ತ್ರಿವಕ್ತೆ ತನ್ನನ್ನು ಕೈ ಹಿಡಿದು ಮೇಲೆತ್ತಿದವನು, ಗೂನು ಮತ್ತು ವಕ್ರತೆಗಳನ್ನು ಮಾಯ ಆಗಿ ನಾನು ಉದ್ಧಾರ ಆಗಲಿಕ್ಕೆ ಕಾರಣ ಆದವನು ಕೃಷ್ಣ, ಬೇರೆ ಯಾರೂ ಅಲ್ಲ ಎಂದು ತಿಳಿದು ಭಾವುಕಳಾಗಿ, ಕೃಷ್ಣ, ನೀನು ಬಂದೇ ಬರುತ್ತೀಯ ಎಂಬ ನಂಬಿಕೆಯಿಂದ ನಿನ್ನ ಬರುವಿಕೆಗಾಗಿ ಕಾಯುತ್ತಾ ಇದ್ದೆ. ಆ ದಿನ ಇಂದು ಬಂತು. ನೀನು ಮಾತನ್ನು ಕೇಳುವ, ನಿನ್ನನ್ನು ಕಣ್ತುಂಬ ನೋಡುವ ಭಾಗ್ಯ ದೊರೆಯಿತು. ಕೃಷ್ಣ, ನಿನ್ನ ಬಗ್ಗೆ ಬಹಳ ಕೇಳಿದ್ದೆ. ಎಲ್ಲರಲ್ಲೂ ಎಲ್ಲವುಗಳಲ್ಲೂ ಸೌಂದರ್ಯವನ್ನೇ ಕಾಣುವ ದೃಷ್ಟಿ ನಿನ್ನದು. ಈ ಜಗತ್ತಿನಲ್ಲಿ ಎಲ್ಲೆಲ್ಲಿ ವಕ್ರತೆಗಳಿವೆಯೋ ಅವುಗಳನ್ನೆಲ್ಲ ನಿವಾರಿಸಲು ಬಂದವನು ನೀನು ಎಂಬುದನ್ನು ಕೇಳಿದ್ದೆ. ಆದರೆ ಅದು ಇಂದು ಅನುಭವಕ್ಕೆ ಬಂತು. ಕೃಷ್ಣ, ನನ್ನ ಜನ್ಮ ಸಾರ್ಥಕ ಆಯಿತು ಎಂದು ಕಂಬನಿಗರೆಯುತ್ತಾ ಕೃಷ್ಣನ ಕಾಲಿಗೆ ಬಿದ್ದಳು. ಆಗ ಕೃಷ್ಣ, ಹೇಳು ತ್ರಿವಕ್ತೆ, ನಾನು ನಿನ್ನಲ್ಲಿರುವ ವಕ್ರತೆಯನ್ನು ಗಮನಿಸಲಿಲ್ಲ, ನಿನ್ನಲ್ಲಿರುವ ಸಾಮರ್ಥ್ಯವನ್ನು ಗಮನಿಸಿದೆ. ಶಾರೀರಿಕ ವಕ್ರತೆಯನ್ನು ಗುರುತಿಸುವುದಕ್ಕಿಂತ ಸಾಮರ್ಥ್ಯವನ್ನು ಗುರುತಿಸುವುದು ಮುಖ್ಯ ಎಂದು ಹೇಳಿ ಅವಳಲ್ಲಿರುವ ಸಾಮರ್ಥ್ಯದ ಬಗ್ಗೆ ಅವಳಿಗೆ ಅರಿವು ಮಾಡಿಕೊಟ್ಟು ಕೃಷ್ಣ ಹೊರಟು ಹೋಗುತ್ತಾನೆ.
ವಕ್ರತೆ ಕೇವಲ ಶರೀರಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ, ಮನಸ್ಸಿಗೂ ಸಂಬಂಧಿಸಿದ್ದು, ಭಾವನೆಗಳಿಗೂ ಸಂಬಂಧಿಸಿದ್ದು. ಬೇರೆಯವರಲ್ಲಿರುವ ವಕ್ರತೆಗಳ ಬಗ್ಗೆ ಕೇವಲವಾಗಿ ಮಾತನಾಡುವ, ಟೀಕಿಸುವ, ಕೀಳಾಗಿ ಕಾಣುವ ಮೊದಲು ನಮ್ಮಲ್ಲಿರುವ ವಕ್ರತೆಗಳನ್ನು ಗುರುತಿಸಿ ಸರಿಪಡಿಸಿಕೊಳ್ಳಬೇಕು. ಏಕೆಂದರೆ ಗಾಜಿನ ಕನ್ನಡಿಯ ಮುಂದೆ ಎಲ್ಲರೂ ಸುಂದರವಾಗಿ ಕಾಣ್ತಾರೆ, ಅಂದರೆ ಮನಸ್ಸಿನ ಕನ್ನಡಿ ಮುಂದೆ ಕೆಲವರು ಮಾತ್ರ ಸುಂದರವಾಗಿ ಕಾಣ್ತಾರೆ. ಸತ್ಯದ ದರ್ಶನ ಆಗಬೇಕಾದ್ರೆ ಮನಸ್ಸಿನಲ್ಲಿರುವ ವಕ್ರತೆಗಳನ್ನು ಮೊದಲು ಸರಿಪಡಿಸಿಕೊಳ್ಳಬೇಕು. ದೃಷ್ಟಿಯಂತೆ ಸೃಷ್ಟಿ ಎಂಬ ಮಾತಿನಂತೆ ನಮ್ಮ ದೃಷ್ಟಿ ಸರಿಯಾಗಿದ್ದಲ್ಲಿ ಸೃಷ್ಟಿಯಲ್ಲಿ ಎಲ್ಲವೂ ಸುಂದರವಾಗಿಯೇ ಕಾಣುತ್ತದೆ. ಲೋಪವಿದ್ದಲ್ಲಿ ಎಲ್ಲದರಲ್ಲೂ ಎಲ್ಲವುಗಳ ಲೋಪವೇ ಕಾಣುತ್ತದೆ. ಮೇಲ್ನೋಟಕ್ಕೆ ಕಾಣುವ ಸೌಂದರ್ಯಕ್ಕಿಂತ ಅಂತರಂಗವನ್ನು ಹೊಕ್ಕಿ ನೋಡಿದಾಗ ಕಾಣುವ ಸೌಂದರ್ಯವೇ ನಿಜವಾದ ಸೌಂದರ್ಯ. ಅದನ್ನು ಕಾಣುವ ಕಣ್ಣು ನಮಗಿರಬೇಕು. ಆದ್ದರಿಂದ ಶರೀರವನ್ನು ನೋಡಿ ಯಾರ ವ್ಯಕ್ತಿತ್ವವನ್ನು ಅಳತೆ ಮಾಡಬಾರದು. ಆಂತರಿಕ ಸೌಂದರ್ಯವನ್ನು ನೋಡಬೇಕು. ಆಂತರಿಕ ಸೌಂದರ್ಯವನ್ನು ನೋಡಬೇಕೆಂದರೆ ಸ್ವಚ್ಛ ಮನಸ್ಸಿರಬೇಕು. ಆದ್ದರಿಂದ ಕೆಟ್ಟದರಲ್ಲೂ ಒಳ್ಳೆಯದನ್ನು ಹುಡುಕ ಜಾಣರಾಗಬೇಕು. ಭಗವಂತನ ಸೃಷ್ಟಿ ಅದ್ಭುತ, ನಾವು ನೋಡುವ ದೃಷ್ಟಿಕೋನ ಸರಿಯಾಗಿರಬೇಕಷ್ಟೇ ಎಂಬುದು ಈ ಕಥೆಯ ಸಾರಾಂಶ.